ಹಲೋ ಸ್ನೇಹಿತರೆ, welcome back to our channel. ನಿನ್ನೆ ಪಂದ್ಯ Bengaluru Bulls versus Puneri Paltan tie ಬ್ರೇಕರಲ್ಲಿ ಸೋತಿದ್ದು ನಮ್ಮ ತಂಡ. ಫಸ್ಟ್ ಮ್ಯಾಚು ಕೂಡ ಹಾಗೇನೇ ಆಗಿದ್ದು, ಟೈ ಆಗಿ ಅದಾದಮೇಲೆ ಟೈ ಬ್ರೇಕರಲ್ಲಿ ಪುಣೇರಿ ಪಲ್ಟನ್ನೇ ಗೆದ್ದಿದ್ದು. ನಿನ್ನೆ ಮ್ಯಾಚು ಕೂಡ ಹಾಗೇನೇ ಆಗಿದೆ. ಇವಾಗ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಟೋಟಲ್ ಹನ್ನೊಂದು ಮ್ಯಾಚ್ ಆಡಿದೆ. ಹನ್ನೊಂದು ಮ್ಯಾಚಲ್ಲಿ ಐದು ಮ್ಯಾಚ್ನ ಗೆದ್ದು ಪಾಯಿಂಟ್ಸ್ ಟೇಬಲಲ್ಲಿ ಏಳನೇ ಸ್ಥಾನಕ್ಕೆ ಇಳಿದಿದ್ದಾರೆ ಅಂತಲೇ ಹೇಳ್ಬೋದು. ನಿನ್ನೆವರೆಗೂ ಆರನೇ ಪ್ಲೇಸಲ್ಲಿತ್ತು. ನಿನ್ನೆ ಪುಣೇರಿ ಪಲ್ಟನ್ಸ್ ವಿರುದ್ಧ ಸೋತಿದ ಮೇಲೆ ಒಂದು ಸ್ಥಾನ ಕೆಳಗೆ ಇಳಿದಿರೋದು. ಮುಂದಿನ ಪಂದ್ಯ ಐದು ಅಕ್ಟೋಬರ್ ತಮಿಳ್ Thalaivas ಮೇಲಿದೆ. ತಮಿಳ್ Thalaivas ಮೇಲೆ ಫಸ್ಟ್ ಮ್ಯಾಚ್ ಆಡಿದಾಗ ನಾವು ಸೋತಿದ್ವಿ. ಅದರ ರಿವೆಂಜ್ ಈ ಸಲ ತೀರಿಸ್ಕೊಳ್ಳೇಬೇಕು ಗೆದ್ಬಿಟ್ಟು. ಆ ಒಂದು ಪಂದ್ಯಕ್ಕೆ ಯಾವ ಥರ playing seven ಇದೆ, ಯಾವ್ಯಾವೆಲ್ಲ ಚೇಂಜಸ್ ಆಗ್ಬೋದು, ಬದಲಾವಣೆಗಳನ್ನ ಮಾಡ್ಬೋದು ನಮ್ಮ ಬಿ ಸಿ ರಮೇಶ್ ಅವರು, ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡೆ ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಸೆಂಟರ್ ಪೊಸಿಷನಲ್ಲಿ ಆಶೀಶ್ ಮಲಿಕ್ ಅವರು ಆಡ್ತಾರೆ. ತುಂಬಾ ಅದ್ಭುತವಾಗಿ ಆಡ್ತಿದ್ದಾರೆ ಅಂತಲೇ ಹೇಳ್ಬೋದು. ನಾವು ಥ್ರೂ ಔಟ್ the tournament ಇದುವರೆಗೂ ಎಷ್ಟು ಮ್ಯಾಚ್ ಆಗಿದೆ ಅಷ್ಟು ಮ್ಯಾಚ್ ಎಲ್ಲ ನೋಡೋದಾದರೆ five to seven points minimum ಅಂತೂ ತೊಗೊಂಡು ಬಂದೇ ಬರ್ತಾರೆ. ಲಾಸ್ಟ್ ಮ್ಯಾಚು ಕೂಡ ನಾವು ನೋಡಿದ್ವಿ, ಆರು ಪಾಯಿಂಟ್ ಕೂಡ ತೊಗೊಂಡಿದ್ದಾರೆ, ಆರು ರೈಡಿಂಗ್ ಪಾಯಿಂಟ್ಸ್ನ. ಮಲ್ಟಿಪಲ್ ರೈಡ್ ಪಾಯಿಂಟ್ಸ್ ಆಗಲಿ, ಬೋನಸ್ ಆಗಲಿ, ಟಚ್ ಪಾಯಿಂಟ್ಸ್ ತುಂಬಾ ಅದ್ಭುತವಾಗಿ ಪಾಯಿಂಟ್ಸ್ ತೊಗೊಂಡು ಬಂದರು ಅಂತಲೇ ಹೇಳ್ಬೋದು. ಮುಂದಿನ ಮ್ಯಾಚು ಕೂಡ ಡೆಫಿನೆಟ್ಲಿ playing ಸೆವೆನಲ್ಲಿ ಇದ್ದೇ ಇರ್ತಾರೆ. ಎರಡನೇದಾಗಿ ರೈಟ್ ಕವರಲ್ಲಿ ಸಂಜಯ್ ಅವರು ಆಡ್ತಾರೆ ಎಂದಿನಂತೆ. ತುಂಬಾ ಅದ್ಭುತವಾಗಿ ಪರ್ಫಾರ್ಮ್ ಮಾಡ್ತಿದ್ದಾರೆ. ಲಾಸ್ಟ್ ಮ್ಯಾಚು ಕೂಡ ಚೆನ್ನಾಗಿ ಟ್ಯಾಕಲ್ ಮಾಡಿದ್ರು. ಲಾಸ್ಟ್ ಮ್ಯಾಚ್ ಪುಣೇರಿ ಪಲ್ಟನ್ ವಿರುದ್ಧ ಪಂಕಜ್ ಮೋಹಿತೆ ಅವ್ರನ್ನ ಅದ್ಭುತವಾಗಿ ಡ್ಯಾಶ್ ಮಾಡಿ ಹೊರಗಾಕ್ತಾರೆ. ಅದೊಂದು ಒಂಥರ ತುಂಬಾನೇ ಇಷ್ಟ ಆಯ್ತು ನನಗೆ ಅಂತಲೇ ಹೇಳ್ಬೋದು. ಸಂಜಯ್ ಅವರು ಒಂದೆರಡು ಮೂರು ಮ್ಯಾಚಿಂದ ಫಾರ್ಮ್ಗೆ ಬಂದಿರಲಿಲ್ಲ. ಇವಾಗ ಲಾಸ್ಟ್ ಮ್ಯಾಚ್ ಮೂರು ಟ್ಯಾಕಲ್ ಪಾಯಿಂಟ್ಸ್ ತಗೊಳ್ಳೋದ್ರ ಮೂಲಕ ಮತ್ತೆ ಫಾರ್ಮ್ಗೆ ಬಂದಿರೋದು. ಸೊ playing ಸೆವೆನಲ್ಲಿ ಇದ್ದೇ ಇರ್ತಾರೆ. ಇನ್ನು ಮೂರನೇದಾಗಿ ಲೆಫ್ಟ್ ಕವರಲ್ಲಿ ಸತ್ಯಪ್ಪ ಮಟ್ಟಿ ಅವರು ಆಡ್ತಾರೆ. ಇವರು ಕೂಡ ಪುಣೇರಿ ಪಲ್ಟನ್ ವಿರುದ್ಧ ಎರಡು ಟ್ಯಾಕಲ್ ಪಾಯಿಂಟ್ಸ್ನ ತಗೊಂಡಿದ್ದಾರೆ. ಹಾಗೆಯೇ ಕೆಲವೊಂದಷ್ಟು ಮಿಸ್ಟೇಕ್ಸ್ಗಳನ್ನು ಕೂಡ ಮಾಡ್ತಿದ್ದಾರೆ. ಯಾವಾಗ ಯೋಗೇಶ್ ಜಿ ಆ್ಯಂಕಲ್ ಹೋಲ್ಡ್ ಮಾಡಿದಾಗ ಅಸಿಸ್ಟ್ ಮಾಡೋಕ್ಕೋಗಿ ಕೆಲವೊಂದಷ್ಟು ಪಾಯಿಂಟ್ಗಳನ್ನ ಬಿಟ್ಕೊಡ್ತಾ ಇರೋದು. ಆ ಒಂದು ಮಿಸ್ಟೇಕ್ಸ್ಗಳನ್ನ ಅವಾಯ್ಡ್ ಮಾಡ್ಕೊಂಡ್ರೆ ಇನ್ನೂ ಅದ್ಭುತವಾಗಿ ಟ್ಯಾಕಲ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಸೊ ಎನಿವೆ playing ಸೆವೆನ್ಲಿ ಇದ್ದೇ ಇರ್ತಾರೆ. ಇನ್ನು ನಾಲ್ಕನೇದಾಗಿ ರೈಟ್ ಇನ್ನಲ್ಲಿ ಅಲ್ಲಿ ರಿಸರ್ವ್ ಆಡ್ತಾರೆ. ಇವರು ಕೂಡ ಚೆನ್ನಾಗೇ ಪರ್ಫಾರ್ಮ್ ಮಾಡ್ತಿದ್ದಾರೆ. ಲಾಸ್ಟ್ ಮ್ಯಾಚ್ ಪುಣೇರಿ ಪಲ್ಟನ್ ವಿರುದ್ಧ ಆರು ರೈಡಿಂಗ್ ಪಾಯಿಂಟ್ಸ್ನ ತಗೊಂಡಿರೋದು. ನಾವು ಸ್ಟಾರ್ಟಿಂಗ್ ಆಫ್ the ಮ್ಯಾಚಸ್ಗಳೆಲ್ಲ ನೋಡೋದಾದರೆ ಇವರು ಟಚ್ ಪಾಯಿಂಟ್ಸ್ಗೆ ಜಾಸ್ತಿ ಒತ್ತು ಕೊಡ್ತಿದ್ರು, ಬೋನಸ್ಗೆ ಅಷ್ಟಾಗಿ ಟ್ರೈ ಮಾಡ್ತಿರಲ್ಲ. ಬಟ್ ಇವಾಗ ಬೋನಸ್ಗೂ ಕೂಡ ಟ್ರೈ ಮಾಡ್ತಾರೆ. ಅದೊಂಥರ ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು ಬೆಂಗಳೂರು ಬುಲ್ಸ್ ತಂಡಕ್ಕೆ. ಇನ್ನು ಐದನೇದಾಗಿ ಲೆಫ್ಟಿನಲ್ಲಿ ಲಾಸ್ಟ್ ಮ್ಯಾಚು ಆಕಾಶ್ ಶಿಂಡೆ ಅವರು ಆಡಿದರು. ಸೊ ಅವರು ಯಾವುದೇ ಒಂದು ಸಕ್ಸಸ್ಫುಲ್ ರೈಡಿಂಗ್ಸ್ನ ಮಾಡೋದಕ್ಕೆ ಆಗಲಿಲ್ಲ. ಹಾಗಾಗಿ ಈ ಒಂದು ಮುಂದಿನ ಪಂದ್ಯಕ್ಕೆ ಗಣೇಶ ಬಿ ಅವ್ರನ್ನ ಆಡಿಸ್ಬೇಕು ಅಂತ ಬಯಸ್ತೀನಿ. ಆಕಾಶ್ ಶಿಂಡೆ ಅವರು ಒಳ್ಳೆ ಪ್ಲೇಯರೇ, ಅದರಲ್ಲಿ ಎರಡು ಮಾತಿಲ್ಲ. ಬಟ್ ಅವರು ಸಕ್ಸಸ್ಫುಲ್ ರೈಡಿಂಗ್ಸ್ನ ಮಾಡದೇ ಇರೋ ಕಾರಣದಿಂದ ಗಣೇಶ ಬಿ ಅವ್ರಿಗೆ ಒಂದು ಚಾನ್ಸ್ ಕೊಡಬೇಕು ಅಂತ ಅನ್ನಿಸ್ತಿದೆ. ಸೊ ನಿಮ್ಮ ಪ್ರಕಾರ ಗಣೇಶ ಬಿ ಅವ್ರನ್ನ ಆಕಾಶ್ ಶಿಂಡೆ ಅವರ ಜಾಗದಲ್ಲಿ ರೀಪ್ಲೇಸ್ ಮಾಡಬೇಕಾ ಬೇಡವಾ? ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಇನ್ನು ಆರನೇದಾಗಿ ರೈಟ್ ಕಾರ್ನರಲ್ಲಿ ಕ್ಯಾಪ್ಟನ್ ಯೋಗೇಶ್ ದಹಿಯಾ ಆಡ್ತಾರೆ. ಇವರು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದಾರೆ. ಹೈಫೈ ಬಂದಿಲ್ಲದೆ ಇರ್ಬೋದು, ಪ್ರತಿಯೊಂದು ಮ್ಯಾಚಲ್ಲಿ ಮಿನಿಮಮ್ ಎರಡು ಅಥವಾ ಮೂರು ಟ್ಯಾಕಲ್ ಮಾಡೇ ಮಾಡಿರ್ತಾರೆ.
ಲಾಸ್ಟ್ ಮ್ಯಾಚು ಕೂಡ ಕೆಲವೊಂದಷ್ಟು ಮಿಸ್ಟೇಕ್ಸ್ಗಳು ಬಂದಿದ್ದು, ಆ ಒಂದು ಮಿಸ್ಟೇಕ್ಸ್ಗಳನ್ನ ಅವಾಯ್ಡ್ ಮಾಡಿಕೊಂಡ್ರೆ ನಮ್ಮ ಟೀಮು ಕೂಡ ಇನ್ನೂ ಒಳ್ಳೆ ಸ್ಕೋರ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಏಳನೇದಾಗಿ ಲೆಫ್ಟ್ ಕಾರ್ನರಲ್ಲಿ ದೀಪಕ್ ಶಂಕರ್ ಅವರು ಆಡ್ತಾರೆ. ಕನ್ಸಿಸ್ಟೆನ್ಸಿ ತುಂಬಾ ಅದ್ಭುತವಾಗಿ ಮೇಂಟೈನ್ ಮಾಡ್ತಿದ್ರೆ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಮ್ಯಾಚಲ್ಲಿ ಮಿನಿಮಮ್ ಅಂದರೂ ಮೂರು ಟ್ಯಾಕಲ್ ಅಂತೂ ಬಂದೇ ಬಂದಿರುತ್ತೆ ಇವ್ರ ಕಡೆಯಿಂದ. ಮುಂದಿನ ಪಂದ್ಯದಲ್ಲೂ ಕೂಡ ಅದ್ಭುತವಾಗಿ ಪರ್ಫಾರ್ಮ್ ಮಾಡ್ತಾರೆ ಅಂತ ಇವ್ರ ಮೇಲೆ ತುಂಬಾ ಕಾನ್ಫಿಡೆಂಟ್ ಇದೆ. ಹಾಗೆಯೇ ಪರ್ಫಾರ್ಮ್ ಮಾಡ್ತಾರೇನೂ ಕೂಡ. ಸೊ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಲಾಸ್ಟ್ ಮ್ಯಾಚ್ ಡಿಫೆನ್ಸಲ್ಲಿ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ನೋಡಿ, ನಮಗೆ ಆಲ್ಮೋಸ್ಟ್ ಮೂರು ಟೈ ಬ್ರೇಕರ್ನ ನಾವು ಆಡಿರೋದು. ಪುಣೇರಿ ಪಲ್ಟನ್ ವಿರುದ್ಧ ಎರಡು ಆಡಿದ್ದೀವಿ, ದಬಾಂಗ್ ಡೆಲ್ಲಿ ವಿರುದ್ಧ ಒಂದು ಆಡಿದ್ದೀವಿ. ಆ ಮೂರು ಟೈ ಬ್ರೇಕರಲ್ಲಿ ಮೂರನ್ನು ಸೋತಿರೋದು. ಮೂರರಲ್ಲಿ ಒಂದು ಎರಡಾರು ಗೆದ್ದಿದ್ರೆ ಈಗ ಸ್ವಲ್ಪ ಪಾಯಿಂಟ್ಸ್ ಟೇಬಲ್ಲಿ ಇನ್ನೂ ಅಪ್ ಇರ್ತಿದ್ವಿ, ಪ್ಲೇ ಆಫ್ಗೆ ಇನ್ನೂ ಈಸಿ ಆಗ್ತಿತ್ತು ಅಂತಲೇ ಹೇಳ್ಬೋದು. ಬಟ್ ಇರಲಿ, ಮುಂದಿನ ಮ್ಯಾಚ್ ಆದರೂ ಚೆನ್ನಾಗಿ ಆಡಲಿ ಅಂತ ಆಶಿಸ್ತೀವಿ. ಸೊ ಇದಾಗಿತ್ತು ತಮಿಳ್ Thalaivas ವಿರುದ್ಧದ playing seven. ನನ್ನ ಪ್ರಕಾರ ಒಂದು ಚೇಂಜಸ್ ಮಾಡ್ಬೋದು, ಆಕಾಶ್ ಶಿಂಡೆ ಅವರ ಜಾಗದಲ್ಲಿ ನಮ್ಮ ಕನ್ನಡಿಗ ಆದಂಥ ಗಣೇಶ ಬಿ ಅವ್ರನ್ನ. ನಿಮ್ಗೇನು ಅನ್ಸುತ್ತೆ ಕಾಮೆಂಟ್ ಸೆಕ್ಷನ್ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.